ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ Preetham tractor YouTube channel video ಯಾರೇ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ New Holland plus 3630 second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2010 ಐತಿ. Tractor MH 09 passing ಐತಿ, ಅಂದ್ರೆ ಕೊಲ್ಲಾಪುರ Passing ಐತಿ. ಈಗಿದ ನೋಡ್ಲಕ್ಕ ಲೊಕೇಶನ್ ಜಮಖಂಡಿ ಸೈಡ್ ಐತಿ. ನಿಮ್ಗೆ 55 HP New Holland tractor ತೊಗೊಳೋದ್ರ ಇದೊಂದು ಒಳ್ಳೆಯ ಅವಕಾಶ ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ 55 HP tractor ಮಾರಾಟಕ್ಕಿದೆ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರು ಕಂಡೀಷನ್ ಐತಿ. ಟ್ಯಾಕ್ಟ್ರಕ್ಕೆ ಹುಡ್ಡ, ಸೌಂಡ್ ಸಿಸ್ಟಮ, ಬಂಪರ್ ಎಲ್ಲ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಗಾಡಿ ಐತಿ ಗೆಳೆಯರೇ. ನ್ಯೂ ಹಾಲೆಂಡ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಇದು ಎರಡನೇ ಓನರ್ ಗಾಡಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2010 ಮಾಡಲ್ ಐತಿ. ಲೊಕೇಶನ್ ಜಮಖಂಡಿ, MH 09 passing ಐತಿ. ಗೆಳೆಯರ, 5,40,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಮತ್ತು ನಮ್ಮ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ಗೆಳೆಯರು, ಇದು ಆಯಿಲ್ ಪ್ರೆಷರ್ ಡಬಲ್ ಫಲ್ಟಿ ನೇಗ್ಲ ಕೂಡ ಮಾರಾಟಕ್ಕಿದೆ. ಇದ್ರ ಮಾಡಲ್ 2024 ಐತಿ, ಅಂದ್ರೆ ಹೊಸದೈತಿ. ಇದು ಹೋದ ಫೆಬ್ರವರಿ ತಿಂಗಳ ಐತಿ. ಏನೋ ಮನಿ ಪ್ರಾಬ್ಲಮ್ ಸಲುವಾಗಿ ಒಳ್ಳೆಯ ಡಬಲ್ ಫಲ್ಟಿ ಆಯಿಲ್ ಪ್ರೆಷರ್ ನೇಗ್ಲ ಮಾರ್ತಾ ಇದ್ದಾರೆ. ದೊಡ್ಡ ನೇಗ್ಲೈತಿ, 45ರಿಂದ 50 HP ನೇಗ್ಲೈತಿ. ಆಯಿಲ್ ಪ್ರೆಷರ್ ನೇಗ್ಲ ಯಾರೇ ತೊಗೊಳೋರ್ದ್ರ ಇದು ಒಳ್ಳೆ ಕಂಡೀಷನ್ ನೇಗ್ಲೈತಿ, ತೊಗೋಬೋದು. ತೊಗೊಳಕ್ಕೆ ಅವಕಾಶ ಐತಿ ಅಂತ ಹೇಳ್ತೀವಿ. ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಆಯಿಲ್ ಪ್ರೆಷರ್ ನೇಗ್ಲೈತಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು ಸೆಕೆಂಡ್ ಹ್ಯಾಂಡ್ ನೇಗಿಲು, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗಿಲು, ಸಿಂಗಲ್ ಫಲ್ಟಿ ನೇಗಿಲು, ಟ್ರ್ಯಾಕ್ಟರು, ಟೇಲರು, JCB, bike, ಹಾರ್ವೆಸ್ಟರ, ರಾಶಿ ಮಿಷನ ಇಂಥವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಗೆಳೆಯರದ, ನೇಗಲ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2024 ಮಾಡಲ್ ಐತಿ. ನೇಗಲ್ ಮಾತ್ರ ಹೊಸದೈತಿ. ಸ್ವಲ್ಪ ನೀವು ಹೊಸದು ತೊಗೊಳೋದ್ರ ಈ ನೇಗಲ ಹೋಗಿ ನೋಡ್ಬೋದು ಗೆಳೆಯರೆ. 1,70,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ ಗೆಳೆಯರು. ಈ ವಿಡಿಯೋದಾಗ ಎರಡು ಐಟಮ್ಸ್ ಮಾರಾಟಕ್ಕಿವೆ. ಒಂದು ನ್ಯೂ ಹಾಲೆಂಡ್ ಟ್ರ್ಯಾಕ್ಟ್ರು, ಒಂದು ಡಬಲ್ ಫಲ್ಟಿ ನೇಗಿಲು. ಎರಡು ಥರದ್ದು ಬೇರೆ ಬೇರೆ ಮಾಡಲ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ರೇಟ, ಬೇರೆ ಬೇರೆ ಮೊಬೈಲ್ ನಂಬರ್ದಾವು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಿಮ್ಗೆ ಎಲ್ಲಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ನಾವು ನಿಮ್ಗೆ ತಿಳಿಸ್ತೇವೆ. ಮತ್ತು ಟ್ಯಾಕ್ಟ್ರು ಒಳ್ಳೆ ಮಸ್ತ್ ಐತಿ, ನೇಗಿಲು ಒಳ್ಳೆ ಕಂಡೀಷನ್ ಐತಿ. ನಿಮ್ಗೆ ಇಷ್ಟ ಆದವು ಅಂದ್ರೆ ಖರೀದಿ ಮಾಡ್ಬೋದು. ಎರಡು ಬೇರೆ ಬೇರೆ ಇದಾವೆ ಗೆಳೆಯರೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ Preetham tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ನಮ್ಮದು ನ್ಯೂ ಹಾಲೆಂಡ್ ಟ್ರ್ಯಾಕ್ಟ್ರು ಮತ್ತು ಡಬಲ್ ಫಲ್ಟಿ ನೇಗಿಲು ಈ ಎರಡೂ ಥರದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.